ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಜಿ ಸಚಿವ H.M. ರೇವಣ್ಣರವರು ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಕಲ್ಯಾಗೇಟ್ ಗಣಪತಿ ದೇವಾಲಯ ತೆರವುಗೊಳಿಸುವ ವಿಚಾರದಲ್ಲಿ ಬಾಲಕೃಷ್ಣ ಏನು ಹೇಳಿದ್ದಾರೋ ಅದರ ಬಗ್ಗೆ ಮಾಹಿತಿ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶದಂತೆ ರಸ್ತೆ ಅಗಲೀಕರಣಕ್ಕೆ ದೇವಸ್ಥಾನ, ಮಸೀದಿ, ಚರ್ಚ್ ಅಡ್ಡ ಬಂದರೆ ಅದಕ್ಕೆ ಬದಲಿ ವ್ಯವಸ್ಥೆಯನ್ನ ಮಾಡಿ ನೂತನವಾಗಿ ಕಟ್ಟಿಸಿಕೊಡಬೇಕು. ಬಾಲಕೃಷ್ಣರವರು ರಸ್ತೆ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾಗಿರುವುದರಿಂದ ಪರಾಂಬರಿಸಿ ಸರಿಪಡಿಸುವ ವ್ಯವಸ್ಥೆಯನ್ನ ಮಾಡಬೇಕು ಎಂದರು.
ದೇವಸ್ಥಾನನ ಇವಾಗ ರಸ್ತೆ ಅಗಲೀಕರಣಕ್ಕೆ ತೆಗಿಬೇಕು ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ. ಬಾಲಕೃಷ್ಣ ಅವರು ಹಿಂದೆ ಎ ಮಂಜು ಅವರು ಮತ್ತು H.M. ರೇವಣ್ಣ ಅವರು ತಾಲೂಕ್ ಪಂಚಾಯತಿಲಿ ಏನು ತೀರ್ಮಾನ ಮಾಡಿದ್ರು ಅದೇ ರೀತಿ ನಾವು ಇವಾಗ ಪ್ಲ್ಯಾನ್ ಮಾಡಿದ್ದೀವಿ, ಹೊಸ ಪ್ಲ್ಯಾನ್ ಮಾಡಿಲ್ಲ ಅಂತೇಳಿ ಒಂದು ಇದು ಮಾಡಿದ್ದಾರೆ ಸರ್.
ಅವ್ರು ಏನು ಹೇಳಿದಾರೋ ಅದನ್ನು ನಾನು ನೋಡಿಲ್ಲ. ಯಾಕೆಂದರೆ ಬೆಂಗ್ಳೂರು ಮಾಗಡಿಲಿ ಬರೋ ಪೇಪರ್ ನ್ಯೂಸು ಬೆಂಗಳೂರಲ್ಲಿ ಬರೋಲ್ಲ, ಅದು ಒಂದು ಕಡೆ ಇರಲಿ. ಆದರೆ ಈ ರಸ್ತೆ ಅಗಲೀಕರಣದಲ್ಲಿ ಒಂದು ವ್ಯವಸ್ಥೆ ಇದೆ. ಸೆಂಟ್ರ್ ಪಾಯಿಂಟಿಂದ ಎರಡೂ ಕಡೆಗೆ ಹೋಗ್ಬೇಕಾಗಿರ್ತಕ್ಕಂಥದ್ದು ಇರ್ತಕ್ಕಂಥ ಕಾನೂನಿನ ಅವಕಾಶ. ಅದು ಯಾವ ರೀತಿ ಆಗಿದೆ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ದೇವಸ್ಥಾನ ಇರ್ಬೋದು, ಮಸೀದಿ ಇರ್ಬೋದು, ಚರ್ಚ್ ಇರ್ಬೋದು, ಅದರೊಳಗಡೆ ಬಂದರೆ ಅದನ್ನು ಬದಲಾಯಿಸಿ ಪುನರ್ ನಿರ್ಮಾಣ ಮಾಡೋದಕ್ಕೆ ಅವಕಾಶಗಳಿದೆ. ಅದರಿಂದ ಅದು ಯಾವ ರೀತಿ ತಗೊಳ್ತಾರೋ ಅಲ್ಲ, ಒಬ್ಬರ ಮೇಲೆ ಇನ್ನೊಬ್ಬರ ಮೇಲೆ ಹೇಳೋದಕ್ಕಿಂತ ಜನಪ್ರತಿನಿಧಿಯಾದ ಬಾಲಕೃಷ್ಣ ಅವರು ಸಮಂಜಸವಾಗಿ ಅದು ಸರಿಯಾಗಿದ್ದರೆ ಸರಿಯಾಗಿದೆ ಇರಲಿ. ಅದಕ್ಕೆ ರೇವಣ್ಣ ಮಂಜುನಾಥ್ಗೆ ಹೋಲಿಸ್ತಕ್ಕಂಥದ್ದು ಅವ್ರಿಗೆ ಎಷ್ಟು ಸರಿ ಅನಿಸುತ್ತೆ ಅನ್ನೋದು ಗೊತ್ತಿಲ್ಲ. ನಾವು ಅದರ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡಿ ನಾವು ಒಂದು ಸಲಹೆ ಕೊಟ್ಟಿದ್ವಿ. ಸೆಂಟ್ರಲ್ ಭಾಗದಿಂದ ಅರ್ಧ ಈ ಕಡೆಗೆ ಏನು ಹೋಗುತ್ತೋ ಆ ಕಡೆಗೆ ಏನು ಹೋಗುತ್ತೋ ಅದನ್ನು ಮಾಡಿ ಅಂತ ಈಗಲೂ ಹೇಳಿದ್ವಿ, ಬದ್ಧವಾಗಿದ್ದೇವೆ. ಮೌಖಿಕವಾಗಿ ಅವ್ರು ಏನು ಹೇಳಿದ್ರು ಅದಕ್ಕೆ ಒಪ್ಪಿಗೆ ಅಂತಕ್ಕಂಥದ್ದು ಎಷ್ಟು ಸಮಂಜಸವೋ ಅದು ಬಾಲಕೃಷ್ಣ ಅವ್ರಿಗೆ. ಅವ್ರು ಹೇಳಿರೋದು ಸರಿ ತಪ್ಪು ಅನ್ನೋದಕ್ಕಿಂತ ನಾವು ಮಾಡಿರೋದು ಸರಿಯಾಗಿದೆಯೋ ಇಲ್ವೋ ಅದು ಅವರು ಕೂಡ ಈಗ ಅದರಲ್ಲೂ ಬರೀ ಶಾಸಕರಲ್ಲ, ಒಂದು ಅದೇ ಸಂಸ್ಥೆಯ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಪರಾಮರ್ಶೆ ಅದನ್ನು ಸರಿಪಡಿಸೋ ಜವಾಬ್ದಾರಿ ಅವ್ರಿಗೂ ಇದೆ.
ಅದೇನು ಉಳಿಸ್ಬೇಕು ಅಂತ ಏನಾದ್ರು
ದೇವಸ್ಥಾನ ಉಳಿಸೋದು ಬಿಡೋದು ನಕ್ಷಲೆ ಎದುರಲ್ಲಿ ಏನು ಬರುತ್ತೋ ಅದ್ರ ಮೇಲೆ ಹೋಗುತ್ತೆ ಹೊರತು ಅದು ದೇವಸ್ಥಾನ ಇರಲಿ, ಈಗ ಇಡೀ ರಾಷ್ಟ್ರದಲ್ಲಿ ಅನೇಕ ಕಡೆ ಈ ಕೆಲಸ ಆಗಿದೆ. ಇದು ಬರೀ ಮಾಗಡಿ ಅಥವಾ ಕಲ್ಯಾಗೇಟಿನ ದೇವಸ್ಥಾನ ಅಲ್ಲ, ಇವಾಗ ಪ್ರಸ್ತುತ ಆರ್ ಎಸ್ ಎಸ್ ಅವರು ಬಿ ಜೆ ಪಿಯವರು ಹೇಳುವಂಥ ವಿಷಯ ಅಲ್ಲ. ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ. ರಾಷ್ಟ್ರದ ಯಾವುದೇ ಭಾಗದಲ್ಲಿ ರಸ್ತೆ ನಿರ್ಮಾಣ ಆದಾಗ ಅಲ್ಲಿರ್ತಕ್ಕಂಥ ಚರ್ಚ್ ಇರ್ಬೋದು, ಮಸೀದಿ ಇರ್ಬೋದು ಅಥವಾ ದೇವಸ್ಥಾನ ಇರ್ಬೋದು, ಅದನ್ನು ಬದಲಾಯಿಸಿ ಅದನ್ನು ಕಟ್ಸ್ಕೊಡ್ಸಿ ಮಾಡಿಕೊಡ್ಸುವಂಥದ್ದು ಇದ್ದೇ ಇದೆ. ಇವೆಲ್ಲ ಅಭಿವೃದ್ಧಿ ಕೆಲಸದಲ್ಲಿ ಬರ್ತಕ್ಕಂಥ ಕೆಲಸಗಳು. ಇದಕ್ಕೆ ರಾಜಕೀಯ ಬೆರೆಸಬಾರ್ದು, ದೇವತಾ ಇದನ್ನು ಧಾರ್ಮಿಕ ವಿಷಯವಾಗಿ ತಗೋಬಾರ್ದು.
ಶಾಲೆ ಮೀಸಲಾತಿ ಹೋರಾಟ ಇದೆ, ಅದ್ರ ಬಗ್ಗೆ.
ಮೀಸಲಾತಿಯನ್ನು ಕೇಳೋವಂಥವ್ರು ಎಲ್ಲರೂ ಕೂಡ ಕೇಳ್ತಾ ಇರ್ತಕ್ಕಂಥದ್ದು ಅದು ಅಷ್ಟು ಸ್ವಾಭಾವಿಕವಲ್ಲ. ಮೀಸಲಾತಿ ಅಂತಕ್ಕಂಥದ್ದು ಯಾವ ಆಧಾರದ ಮೇಲೆ ಅಂದರೆ ಆರ್ಥಿಕಕ್ಕಿಂತ ಹೆಚ್ಚಾಗಿ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಯಾವ ಸಮಾಜ ಹಿಂದೆ ಇದೆಯೋ ಅದನ್ನು ಇದಕ್ಕೆ ಸೇರಿಸ್ಬೇಕೇ ಹೊರತು ಇವತ್ತು ವೀರಶೈವ ಲಿಂಗಾಯತ ಮತ್ತು ಈ ರಾಜ್ಯದಲ್ಲಿ ಅವ್ರಿಗೂ ಕೂಡ ಮೀಸಲಾತಿ ಇದೆ. ಆದರೆ ಟು ಹೇಗೆ ಬರಬೇಕು ಅನ್ನೋದಾದರೆ ಅದಕ್ಕೆ ಕೆಲವು ನಾರ್ಮ್ಸ್ ಇದೆ. ಶಾಶ್ವತ ಹಿಂದುಳಿದ ಆಯೋಗ, ಅದರ ಒಂದು ಸಮೀಕ್ಷೆ ಆಗಬೇಕು, ಅದರಲ್ಲಿ ಚರ್ಚೆ ಆಗಬೇಕು, ಅದು ರೆಕಮೆಂಡ್ ಮಾಡಬೇಕು, ಆಮೇಲೆ ಮಾಡಬೇಕು. ಆದರೆ ಈ ಸ್ವಾಮೀಜಿ ಏಕಾಏಕಿ ಏಕಾಏಕಿ ಜನಸಂದಣಿ ಮಾಡಿಕೊಂಡು ಈ ರೀತಿ ಹೋರಾಟ ಮಾಡ್ತಕ್ಕಂಥದ್ದು ಅಷ್ಟು ಸಮಂಜಸವಲ್ಲ. ಕೇಳಲಿ, ಆದರೆ ಅದಕ್ಕೆ ಅವಕಾಶನೂ ಕೊಡಬೇಕು. ಯಾವ ರೀತಿ ಮಾಡಬೇಕು ಅನ್ನೋದಕ್ಕೂ ಕೂಡ ಅವಕಾಶ ಇದೆ. ಏಕಾಏಕಿ ಮುತ್ತಿಗೆ ಹಾಕೋದು, ನಾನು ಕೂಡ ಹೋರಾಟ ಮಾಡಿಕೊಂಡೆ ಬಂದಿರ್ತಕ್ಕಂಥದ್ದು. ಆದರೆ ಹೋರಾಟ ತೀವ್ರ ಸ್ವರೂಪಕ್ಕೆ ಹೋದಾಗ ಬರೀ ದೂಷಣೆ ಮಾಡ್ತಕ್ಕಂಥದ್ದು ಸರಿ ಇಲ್ಲ. ನಾನು ವಿದ್ಯಾರ್ಥಿ ದಶೆಯಲ್ಲಿ ಹೋರಾಟ ಮಾಡಿದಾಗ ಹದಿನೆಂಟು ಕೇಸ್ ಹಾಕಿರೋದು ಮೇಲೆ ಅದು ದೊಡ್ಡದಲ್ಲ. ಆದರೆ ನಾವು ತಾತ್ವಿಕ ಹೋರಾಟದ ಹಿನ್ನೆಲೆ ಇಟ್ಕೊಂಡು ಮಾಡಬೇಕು. ಮುತ್ತಿಗೆ ಹಾಕ್ತೀವಿ ಅನ್ನೋದು, ಮುಖ್ಯಮಂತ್ರಿಗಳು ಕೆಟ್ಟದಾಗಿ ಬೈಯೋದು ಇದೇ ದೊಡ್ಡದಲ್ಲ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.